ವಿಘ್ನೇಶ್ವರಾಯ ನಮಃ. ಜ್ಞಾನಾನಂದಮಯಂ ದೇವಂ ನಿರ್ಮಲಾ ಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಹಯಗ್ರೀವಂ ಉಪಾಸ್ಮಹೇ. banuvara ದ್ವಾದಶ ರಾಶಿಗಳ ದಿನ ಭವಿಷ್ಯದಲ್ಲಿ ಇಂದು Makara, ಕುಂಭ, ಮೀನ ರಾಶಿಗಳ ದಿನ ಭವಿಷ್ಯ. ಮೊದಲಿಗೆ ಪಂಚಾಂಗ ಶ್ರವಣ. ಇಂದು ರವಿವಾರ, ತಾರೀಕು 16, ಚೌತಿ ತಿಥಿ, ಹಸ್ತ ನಕ್ಷತ್ರ, ಯೋಗ, ಧೃತಿ, ಕರಣ, ಭವ. ಈ ಪಂಚಾಂಗ ಶ್ರವಣದಿಂದಲೇ ಗ್ರಹ ಶಾಂತಿ ಆಗ್ತವೆ ಅಂತ ಪುರಾಣಗಳಲ್ಲಿದೆ. ಎಲ್ಲರಿಗೂ ಶುಭವಾಗಲಿ. ಈ ದಿನ ರಾಹುಕಾಲ 4:30ರಿಂದ 6, ಗುಳಿಕ ಕಾಲ 3ರಿಂದ 4:30, ಯಮಗಂಟ ಕಾಲ 12ರಿಂದ 1:30. ಮಕರ ರಾಶಿ. ಮಕರ ರಾಶಿಯವರ ನಕ್ಷತ್ರ ಉಷಾ 2, 3, 4ನೇ ಪಾದ, ಶ್ರವಣ ಧನಿಷ್ಠ 1 ಮತ್ತು 2ನೇ ಪಾದ. ಇಂದು ಸರ್ಕಾರಿ ಕೆಲಸ ಕಾರ್ಯಗಳಲ್ಲಿ ಜಯ ಲಭಿಸಲೂಬಹುದು. ವೃತ್ತಿಯಲ್ಲಿ ಬಡ್ತಿ ದೊರೆಯಲೂಬಹುದು. ನಿಮ್ಮ ಆರೋಗ್ಯ ಸುಧಾರಿಸಲಿದೆ. ನಿಮ್ಮ ಕಾರ್ಯಗಳು ಕೈಗೂಡುವುದು. ನ್ಯಾಯಾಲಯದಲ್ಲಿ ಜಯ ಲಭಿಸುವುದು. ಆದಾಯದಲ್ಲಿ ಅಭಿವೃದ್ಧಿಯನ್ನು ಕಾಣುವಿರಿ. ಅಧಿಕಾರದಲ್ಲಿ ಪ್ರಭಾವ ಹೆಚ್ಚುವುದು. ಜೀವನದಲ್ಲಿ ಸುಖ ಸಂತೋಷವನ್ನು ಕಾಣುವಿರಿ. ಸಮಾಜದಲ್ಲಿ ನಿಮ್ಮ ಕಾರ್ಯಗಳಿಗೆ ಮನ್ನಣೆಯು ದೊರಕುವುದು. ನಿಮ್ಮ ದಾಂಪತ್ಯ ಜೀವನ ಸುಖವಾಗಿರುವುದು. ಒಡ ಹುಟ್ಟಿದವರೊಂದಿಗೆ ಹಾಗೂ ನೆರೆಹೊರೆಯವರೊಂದಿಗೆ ವೈಮನಸ್ಯ ಉಂಟಾಗುವ ಸಾಧ್ಯತೆ ಇದೆ. ಪ್ರಯಾಣದಿಂದ ನಷ್ಟವನ್ನು ಎದುರಿಸಬೇಕಾಗಬಹುದು. ಮುಖ್ಯಾಧಿಕಾರಿಗಳಿಂದ ತೊಂದರೆಯುಂಟಾಗುವ ಸಾಧ್ಯತೆ ಇದೆ. ಪುಟ್ಟ ಹೆಣ್ಣು ಮಕ್ಕಳಿಗೆ ಲೇಖನ ಸಾಮಗ್ರಿಗಳು, ಹಸಿರು ಬಣ್ಣದ ವಸ್ತುಗಳನ್ನು ನೀಡಿ ಸಂತೋಷಪಡಿಸಿ. ಕೃಷ್ಣನ ಆರಾಧನೆ ಮಾಡಿ ಒಳಿತಾಗುವುದು. ಇಂದು ರಾಜಕಾರಣಿಗಳಿಗೆ, ಸರ್ಕಾರಿ ನೌಕರರಿಗೆ ಇಂದು ಉತ್ತಮವಾಗಿರುವುದು. ಸಿನಿಮಾ ನಟ ನಟಿಯರಿಗೆ, ಕಲಾವಿದರಿಗೆ, ಬೆಳ್ಳಿ ಬಂಗಾರ ರೇಷ್ಮೆ ವ್ಯಾಪಾರಿಗಳಿಗೆ, ಡಾಕ್ಟರ್, ಇಂಜಿನಿಯರ್, ಔಷಧಿ, ಇಂಜಿನಿಯರ್ ಉಪಕರಣಗಳ ವ್ಯಾಪಾರಿಗಳಿಗೆ ಲಾಭವಾಗುವುದು. ಇಂದು ಸಮಾಜದಲ್ಲಿ ಸನ್ಮಾನ ಗೌರವಾದಿಗಳು ದೊರಕಲೂಬಹುದು. ಕೋರ್ಟ್ ಮತ್ತು ಹೆಸರು ಮಾಡುವ ಆರೋಗ್ಯ ಸುಧಾರಿಸಬಹುದು. ನೀವು ಪ್ರಯತ್ನಿಸಿದ ಕಾರ್ಯಗಳು ಕೈಗೂಡುವುದು. ನಿಮ್ಮ ಚಂಚಲ ಮನಸ್ಸು, ವಿದ್ಯಾರ್ಥಿಗಳ ಮನಸ್ಸಿಗೆ ಏಕಾಗ್ರತೆ ಕೂಡ ಗಮನವಿರಲಿ, ಅಗತ್ಯವಿರುತ್ತದೆ. ಕೆಟ್ಟ ಮಾತುಗಳನ್ನು ಆಡಬೇಡಿ. ನೀವು ಅಪನಿಂದನೆಯನ್ನು ಎದುರಿಸಬೇಕಾಗಬಹುದು. ಇಂದು ರಾಜಕಾರಣಿಗಳಿಗೆ, ಸಿನಿಮಾ ನಟ ನಟಿಯರಿಗೆ, ಕಲಾವಿದರಿಗೆ ಮತ್ತು ಪ್ರಕಾಶಕರಿಗೆ, ಮುದ್ರಕರಿಗೆ, ಪುಸ್ತಕ ವ್ಯಾಪಾರಿಗಳಿಗೆ, ಲಾಯರ್ಗಳಿಗೆ ನಷ್ಟ ಸಂಭವ ಜಾಸ್ತಿ ಇದೆ. ಇಂದು ವಿಷ್ಣುವಿನ ಓಂ ಗಂ ಗಣಪತೇ ನಮಃ ಪಠಿಸಿ ಉತ್ತಮವಾಗುವುದು. ನಿಮ್ಮ ಶುಭ ಸಂಖ್ಯೆ 5. ಕುಂಭರಾಶಿ. ಕುಂಭರಾಶಿಯವರ ನಕ್ಷತ್ರ ಧನಿಷ್ಠ 3 ಮತ್ತು 4ನೇ ಪಾದ, ಶತಭಿಷ ಪೂರ್ವಭಾದ್ರ 1, 2 ಮತ್ತು 3ನೇ ಪಾದ. ಇಂದು ಗೌರವ ಕೀರ್ತಿಯು ಸಂಪಾದಿಸುವಿರಿ. ಮನೆಯಲ್ಲಿ ಶುಭ ಸಮಾರಂಭಗಳು ಜರುಗುವ ಸಾಧ್ಯತೆ ಇದೆ. ಧನಲಾಭವೂ ಆಗಬಹುದು. ಕೆಲವರಿಗೆ ಸಂತಾನ ಭಾಗ್ಯವು ದೊರೆಯುವುದು. ಕೋರ್ಟಿನಲ್ಲಿ ಜಯ.
ಜಯ ನಿಮ್ಮ ಪಾಲಾಗಬಹುದು. ನಿಮ್ಮ ಕಾರ್ಯಗಳು ಕೈಗೂಡುವುದು. ಮಕ್ಕಳ ಆರೋಗ್ಯದ ಬಗ್ಗೆ ಗಮನವಿರಲಿ. ಅವಶ್ಯಕ ವಸ್ತುಗಳು ಸಮಯಕ್ಕೆ ಸರಿಯಾಗಿ ಒದಗಿ ಬಂದು ಮನಸ್ಸಿಗೆ ಸಂತೋಷವೂ ಉಂಟಾಗುವುದು. ಭೋಗ ವಸ್ತುಗಳಲ್ಲಿ ಲಾಭವಾಗಬಹುದು. ನಿಮ್ಮ ದಾಂಪತ್ಯ ಜೀವನ ಸುಖಮಯವಾಗಿರುವುದು. ವಿದ್ಯಾರ್ಥಿಗಳು ಓದಿನಲ್ಲಿ ಆಸಕ್ತರಾಗುವರು. ಶತ್ರುಗಳು ದೂರ ಸರಿಯುವರು. ಮುಖ್ಯವಾಗಿ ಗುರುವಿನ ಹಾಗೂ ತಂದೆ ಸೇವೆ ಮಾಡಿ ಅವರ ಆಶೀರ್ವಾದ ಪಡೆಯಿರಿ. ಸೇವಕರು ಕೆಲಸದವರೊಂದಿಗೆ ಗೌರವದಿಂದ ನಡೆದುಕೊಳ್ಳಿ. ವರ್ಷ ಪೂರ್ತಿ ಶನಿವಾರದಂದು ಹನುಮನ ಉಪಾಸನೆ ಕಡ್ಡಾಯವಾಗಿ ಮಾಡಿ ಒಳಿತಾಗುವುದು. ರಾಜಕಾರಣಿಗಳಿಗೆ, ಸರ್ಕಾರಿ ನೌಕರರಿಗೆ ಇಂದು ಉತ್ತಮವಾಗಿರುವುದು. ಹೆಂಡತಿಯ ಕಡೆಯಿಂದ ಆಸ್ತಿ ಬರುವ ಸಂಭವವೂ ಇದೆ. ಅವಿವಾಹಿತರಿಗೆ ವಿವಾಹ ಯೋಗವು ಕೂಡಿ ಬರಲಿದೆ. ಆಧ್ಯಾತ್ಮದತ್ತ ಒಲವು ಮೂಡುತ್ತಿದ್ದರೆ ಅದನ್ನು ಮುಂದುವರಿಸಿ. ಮನಸ್ಸಿಗೆ ನೆಮ್ಮದಿ ಎಲ್ಲಕ್ಕಿಂತ ಮುಖ್ಯ. ದುಷ್ಟರ ಸಹವಾಸವನ್ನು ತಪ್ಪಿಸಿ. ಕೆಟ್ಟ ಕೆಲಸಗಳಲ್ಲಿ ಬೋಧನೆಯು ಆಗಬಹುದು. ಎಚ್ಚರಿಕೆ ಅಗತ್ಯ. ನಿಮ್ಮದು ಚಂಚಲ ಮನಸ್ಸು, ತೀಕ್ಷ್ಣವಾದ ಮಾತುಗಳನ್ನಾಡುತ್ತೀರಿ. ಇದರಿಂದ ಸಂಸಾರ ಮತ್ತು ಸಂಬಂಧಗಳಲ್ಲಿ ಬಿರುಕು ಮೂಡಬಹುದು. ಮಕ್ಕಳ ಆರೋಗ್ಯದ ಕಡೆ ಗಮನವಿರಲಿ. ಪುಟ್ಟ ಹೆಣ್ಣು ಮಕ್ಕಳಿಗೆ ಉಡುಗೊರೆಗಳನ್ನು ನೀಡಿ ಅವರ ಮನಸ್ಸಂತೋಷಗೊಳಿಸಿ ಒಳಿತಾಗುವುದು. ವಿದ್ಯಾರ್ಥಿಗಳು ಓದಿನಲ್ಲಿ ನಿರಾಸಕ್ತರಾಗುವರು. ನಿಮ್ಮ ದಾಂಪತ್ಯ ಜೀವನ ಸುಖಮಯವಾಗಿರುವುದು. ಪ್ರೇಮಿಗಳಿಗೆ ಸುಧಾರಣೆಯಾಗಿರುವುದು. ರಾಜಕಾರಣಿಗಳಿಗೆ, ಸರ್ಕಾರಿ ನೌಕರರಿಗೆ ಇಂದು ಉತ್ತಮವಾಗಿರುವುದಿಲ್ಲ. ಪ್ರಯಾಣ ಹಿತಕರವಾಗಿರುವುದಿಲ್ಲ. ಭೋಗರ ವಸ್ತು ವ್ಯಾಪಾರಿಗಳಿಗೆ, ಸಿನಿಮಾ ನಟ ನಟಿಯರಿಗೆ, ಕಲಾವಿದರಿಗೆ ಲಾಭದಾಯಕವಾಗಿರುವುದು. ಬೆಳ್ಳಿ, ಬಂಗಾರ, ರೇಷ್ಮೆ ವ್ಯಾಪಾರಿಗಳಿಗೆ, ಪ್ರಕಾಶಕರಿಗೆ, ಮುದ್ರಕರಿಗೆ, ಪುಸ್ತಕ ವ್ಯಾಪಾರಿಗಳಿಗೆ, ಲಾಯರ್ಗಳಿಗೆ, ಡಾಕ್ಟರ್, ಇಂಜಿನಿಯರ್, ಔಷಧಿ, ಇಂಜಿನಿಯರಿಂಗ್ ಉಪಕರಣಗಳ ವ್ಯಾಪಾರಿಗಳಿಗೆ ಮತ್ತು ಪೆಟ್ರೋಲ್, ಎಣ್ಣೆ, ಕಬ್ಬಿನ ವ್ಯಾಪಾರಿಗಳಿಗೆ, ಕಾರ್ಮಿಕರಿಗೆ, ಲಾಟರಿ, ಸಟ್ಟ, ಜೂಜು, ರೈತರಿಗೆ, ಷೇರುಗಳಲ್ಲಿ ಹಣ ಹೂಡುವವರಿಗೆ, ಮೀನುಗಾರರಿಗೆ ಎಲ್ಲರಿಗೂ ಇಂದು ಉತ್ತಮವಾಗಿರುವುದು. ವಿಷ್ಣು ಸಹಸ್ರನಾಮ ಸ್ತೋತ್ರ ಪಠಿಸಿದರೆ ಇನ್ನೂ ಉತ್ತಮವಾಗುವುದು. ನಿಮ್ಮ ಅದೃಷ್ಟ ಸಂಖ್ಯೆ 3. ಈಗ ಮೀನರಾಶಿ. ಮೀನರಾಶಿಯವರ ನಕ್ಷತ್ರ ಪೂರ್ವಭಾದ್ರ 4ನೇ ಪಾದ, ಉತ್ತರ ಭಾದ್ರ ಮತ್ತು ರೇವತಿ. ಇಂದು ನಿಮ್ಮ ಬಯಕೆಗಳು ಈಡೇರುವುದು. ಭೋಗವಸ್ತುಗಳು ಬರುವುದಕ್ಕೆ ಸುಸಮಯ. ಉನ್ನತ ಹುದ್ದೆಗೆ ಬಡ್ತಿಯೂ ದೊರೆಯಬಹುದು. ಗೌರವ ಕೀರ್ತಿಯನ್ನು ಸಂಪಾದಿಸುವಿರಿ. ಅಭಿವೃದ್ಧಿಯನ್ನು ಹೊಂದುವಿರಿ. ಆಸ್ತಿ ಮಾಡುವಲ್ಲಿ ಮನಸ್ಸು ಮಾಡುವಿರಿ. ಭೋಗ ವಸ್ತುಗಳಿಂದ ಲಾಭವಾಗಲೂಬಹುದು. ಆದರೆ ಖರ್ಚು ಹೆಚ್ಚುವುದು. ವಿದ್ಯಾರ್ಥಿಗಳಿಗೆ ವಿದ್ಯೆಯಲ್ಲಿ ಜಯ ಲಭಿಸುವುದು. ಶತ್ರುಗಳು ಹೆಚ್ಚುವರು. ಹಾಗೆಯೇ ಶತ್ರುಗಳನ್ನು ಜಯಿಸುವಿರಿ. ಸ್ವಂತ ಕೆಲಸ ಕಾರ್ಯಗಳಲ್ಲಿ ಜಯ ಲಭಿಸಬಹುದು. ಅಸಮಾಧಾನ ನಿಮ್ಮನ್ನು ಕಾಡುವುದು. ಯಾವುದೇ ಕೆಲಸದಲ್ಲೂ ಸಮಾಧಾನ ದೊರೆಯುವುದಿಲ್ಲ.
ಪರದೇಶ ಅಥವಾ ಪರವೂರಿಗೆ ಹೋಗುವ ಸಾಧ್ಯತೆಯೂ ಇರುತ್ತದೆ. ವ್ಯಾಪಾರ ವೃದ್ಧಿಯೂ ಆಗಬಹುದು. ಆದರೆ ಸಂಬಂಧಗಳ ಬಗ್ಗೆ ಗಮನ ಕೊಡುವುದು ಅತಿ ಮುಖ್ಯವಾಗಿರುತ್ತದೆ. ಋಣಾತ್ಮಕ ಚಿಂತನೆಗಳನ್ನು, ಅನವಶ್ಯಕ ಭಯ ನಿಮ್ಮನ್ನು ಕಾಡುತ್ತಿರುತ್ತದೆ. ಧ್ಯಾನ, ಯೋಗ ಮುಂತಾದವುಗಳನ್ನು ಅಭ್ಯಾಸ ಮಾಡುವುದರಿಂದ ಅನುಕೂಲವಾಗಬಹುದು. ಮನಸ್ಸು ಆಧ್ಯಾತ್ಮದತ್ತ ವಾಲಬಹುದು. ಮಾನಸಿಕ ನೆಮ್ಮದಿಯನ್ನು ಕಾಪಾಡಿಕೊಳ್ಳಲು ಅಭ್ಯಾಸ ಮಾಡಿ. ಹಿರಿಯರೊಂದಿಗೆ ವಾಗ್ವಾದ ಮಾಡುವುದನ್ನು ಅಥವಾ ಹೀಯಾಳಿಸಿ ಮಾತನಾಡುವುದನ್ನು ಮಾಡಬೇಡಿ. ತಂದೆಯ ಹಾಗೂ ಗುರುಗಳ ಸೇವೆ, ಅವರ ಆಶೀರ್ವಾದ ನಿಮಗೆ ಅತಿ ಮುಖ್ಯ. ಕದ್ದು ಮುಚ್ಚಿ ಮಾಡುವಂತಹ ವ್ಯವಹಾರಗಳನ್ನು ತಪ್ಪಿಸಿ. ಭೋಗವಸ್ತು ವ್ಯಾಪಾರಿಗಳಿಗೆ, ಸಿನಿಮಾ ನಟ ನಟಿಯರಿಗೆ, ಪ್ರಕಾಶಕರಿಗೆ, ಮುದ್ರಕರಿಗೆ, ಪುಸ್ತಕ ವ್ಯಾಪಾರಿಗಳಿಗೆ, ರೈತರಿಗೆ, ಮೀನುಗಾರರಿಗೆ, ಲಾಯರ್ಗಳಿಗೆ ಲಾಭದಾಯಕವಾಗಿರುವುದು. ವಿಜ್ಞಾನಿಗಳಿಗೆ, ಕಲಾವಿದರಿಗೆ, ಬೆಳ್ಳಿ ಬಂಗಾರ ರೇಷ್ಮೆ ವ್ಯಾಪಾರಿಗಳಿಗೆ, ಡಾಕ್ಟರ್, ಇಂಜಿನಿಯರ್, ಔಷಧಿ ಇಂಜಿನಿಯರ್ಗಳ ಉಪಕರಣ ವ್ಯಾಪಾರಿಗಳಿಗೆ, ನಿತ್ಯ ಪಂಚಾಂಗ ಶ್ರವಣ ಮಾಡುವ ಸಾಹಿತಿಗಳಿಗೆ, ಕವಿಗಳಿಗೆ ಉತ್ತಮವಾಗಿದೆ. ನಿಮ್ಮ ಅದೃಷ್ಟ ಸಂಖ್ಯೆ ಇಂದು 1. ಸಮಸ್ತ ವೀಕ್ಷಕರಿಗೂ ಶುಭವಾಗಲಿ. ಎಲ್ಲರೂ ಸೂರ್ಯ ನಮಸ್ಕಾರ ಮಾಡಿ. ಎಲ್ಲರಿಗೂ ಜಯಪ್ರಾಪ್ತಿಯಾಗಲಿ. ಸರ್ವೇ ಜನ ಸುಖಿನೋ ಭವಂತು. ಸಮಸ್ತ ಸನ್ಮಂಗಳಾನಿ ಭವಂತು. ಓಂ ವಿಘ್ನೇಶ್ವರಾಯ.